ಶ್ರೀಮಾತ್ರೇ ನಮಃ. ನಮಸ್ಕಾರ ವೀಕ್ಷಕ ಬಂಧುಗಳೇ. ತಪಸ್ಸು ಅಂತ ಅಂದರೆ ಈ ತಪಸ್ಸು ಋಷಿಗಳು ಮಾತ್ರ ಮಾಡ್ತಾರೆ ಅಂತ ಅನ್ಕೊತಾ ಇದ್ದೀವಿ. ಋಷಿಗಳೇ ಅಲ್ಲ, ಅಲ್ಲಿ ಕ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾನೆ, ಮನೆ ಮನೆಯಲ್ಲಿ ಕೂತ್ಕೊಂಡು ಸಂಸಾರ ಸಾಗರದಲ್ಲಿ ಇದ್ದು ಸಂಸಾರದಲ್ಲಿ ಕಷ್ಟ ನಷ್ಟಗಳನ್ನು ಅನುಭವಿಸುತ್ತಾ ಇಲ್ಲಿ ತಪಸ್ಸು ಮಾಡೋವನೇ ನನಗೆ ತುಂಬ ಶ್ರೇಷ್ಠ ಅಂತ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾನೆ. ಯಾಕಂದರೆ ಇವನು ರಾಜಯೋಗಿ ಆಗ್ತಾನೆ ಅಂತ. ಯಾಕಂದರೆ ಇವನು ಕರ್ಮವನ್ನು ಆಚರಿಸುತ್ತಾ ತಪಸ್ಸನ್ನು ಆಚರಿಸ್ತಾನಾಗ್ಲಿಕ್ಕೆ ತುಂಬ ಶ್ರೇಷ್ಠವಾದವನು, ಅವನು ನನಗೆ ಅತಿಯಾದ ಪ್ರಿಯ ಪ್ರಿಯವಾದವನು ಅಂತ ಹೇಳ್ತಾನೆ ಕೃಷ್ಣ ಪರಮಾತ್ಮ. ಈ ತಪಸ್ಸು ಅನ್ನೋದು ಈಗ ಮಾನಸಿಕ ತಪಸ್ಸನ್ನು ಮನಸ್ಸಿಂದ ಒಂದು ಕೆಟ್ಟ ಆಲೋಚನೆ, ಏನೊಂದು ಮನಸ್ಸಲ್ಲಿ ಯಾವ ಕೋರಿಕೆನೂ ನಾವು ಇಟ್ಕೊಂಡೆ ಭಗವಂತನಲ್ಲಿ ಒಂದು ಕಠಿಣವಾಗಿ ದಂಡಿಸೋದು ಅದು ಮಾ ಮಾನಸಿಕ ತಪಸ್ಸು ಅಂತ ಹೇಳ ಹೇಳಲ್ಪಡುತ್ತೆ. ಆಮೇಲೆ ದೈಹಿಕ ತಪಸ್ಸು ಅಂದರೆ ನಾವು ಇನ್ನೊಬ್ಬರಿಗೆ ಸೇವೆ ಮಾಡೋದ್ರಲ್ಲಿ ನಿರಂತರವಾಗಿ, ಅಂದರೆ ಈಗ ಒಬ್ಬ ವ್ಯಕ್ತಿ, ಈಗ ನಾವು ಕ ಕೆಲಸ ಕಾರ್ಯ ಮಾಡ್ತಿರ್ತೀವಿ. ಯಾಕಂದರೆ ನಾವು ಒಂದು ಕಂಪ್ನಿಯಲ್ಲಿ ಕೆಲಸ ಮಾಡ್ಬೋದು, ಮನೆಯಲ್ಲಿ ಕೆಲಸ ಮಾಡ್ಬೋದು, ಇನ್ನೊಬ್ಬರಿಗೆ ಅವಶ್ಯಕತೆ ಇದ್ದು ನಾವು ಅವರಿಗೆ ಸೇವೆ ಮಾಡೋ ಟೈಮ್ ಬರ್ಬೋದು. ಇದನ್ನು ನಾವು ಒಂದು ಅವರಿಂದ ಏನು ಆಶಿಸದೆ ನಾವು ಮಾಡೋಂಥ ಕೆಲಸನೂ ಒಂದು ಕಾರ್ಯನೂ ಅದು ದೈಹಿಕ ಸಪ್ ತಪಸ್ಸು ಅಂತ ಹೇಳಲ್ಪಡುತ್ತೆ. ಮತ್ತು ವಾಚಿಕ ತಪಸ್ಸು ಅಂದರೆ ಈ ನಾಲಿಗೆ ಪ್ರತಿ ಗೌರವಕ್ಕೂ ಕೀರ್ತಿಗೂ ಎಲ್ಲದಕ್ಕೂ ನಮ್ಮ ದೇಹ ಉಳಿಸ್ಕೊಳ್ಳೋದಕ್ಕೂ ಕಳ್ಕೊಳ್ಳೋದಕ್ಕೂ ಇದೇ ಮೂಲ ಕಾರಣ. ನಮ್ಮ ವಾ ವಾಕ್ ಅನ್ನೋದು ಇನ್ನೊಬ್ಬರು, ಯಾಕಂದರೆ ದೊಡ್ಡವರು ನಮ್ಮ ಮೇಲೆ ಅಕಸ್ಮಾತ್ ವಿನಾಕಾರಣ ನಮಗೆ ಈಗ ಅತ್ತೆ ಇರ್ಬೋದು, ತಾಯಿ ಇರ್ಬೋದು, ಮತ್ತು ಗುರುಗಳಿರ್ಬೋದು, ಅವರು ನಮಗೆ ಕಾರಣ ಇಲ್ದಲೇ ಒಂದೊಂದು ಸಾರಿ ನೋಯಿಸ್ ನೋಯಿಸೋ ಒಂದು ಸಂದರ್ಭ ಬರುತ್ತೆ. ಅವ್ರಿಗೆ ತಿರುಗಿಸಿ ಹೇಳಬೇಕು, ಬೈಬೇಕು ಅನ್ನೋ ಮಟ್ಟಕ್ಕೆ ಅವರು ಬರ್ತಾರೆ. ಆಗ ನೀನು ಅವರಿಗೆ ನೋವು ಆಗದೆ, ಮನಸ್ಸಿಗೆ ಕಷ್ಟನೂ ಆಗದೆ ಕರೆಕ್ಟಾಗಿ ನೀತಿ ಮಾರ್ಗ ಅವರಿಗೆ ತೋರಿಸಿದ್ದೇ ನಿಜ ಆದರೆ ಅದು ಒಂದು ವಾಚಕ ತಪಸ್ಸು, ವಾಚಿಕ ತಪಸ್ಸು ಅಂತ ಹೇಳಲಾಗುತ್ತೆ. ಅಂದರೆ ಇದು ತುಂಬ ಶ್ರೇಷ್ಠ, ಅತಿ ಶ್ರೇಷ್ಠವಾದ ತಪಸ್ಸು ಅಂತ. ಈ ತಪಸ್ಸಲ್ಲಿ ನಮಗೆ ಕಣ್ಣು ಮುಚ್ಚಿ ಮಾಡೋ ತಪಸ್ಸು ಒಂದಿದೆ, ಕಣ್ಣು ತೆರೆದು ತಪಸ್ಸು ಮಾಡೋದೊಂದಿದೆ. ಅಂದರೆ ಈ ಯೋಗ ಸ್ಥಾನದಲ್ಲಿ ಯೋಗಿಗಳು ಮಾಡೋಂಥವು, ಕಣ್ಣು ತೆರೆದು ದೇವರ ವಿಗ್ರಹನನ್ನು ದರ್ಶನ ಮಾಡ್ತಾ, ಸೌಂದರ್ಯವನ್ನು ನೋಡ್ತಾ, ಇದನ್ನೇ ಒಂದು ತಪಸ್ಸಾಗಿ ಇಟ್ಕೊಂಡು ಇಟ್ಕೊಂಡಿರ್ತಾರಲ್ಲ ಆ ಥರ. ಮತ್ತು ಕಣ್ಣು ಮುಚ್ಚಿ ಒಳ ಆತ್ಮದರ್ಶನ, ಆತ್ಮ ನಿಗ್ರಹವನ್ನು ತಪಸ್ಸು ಮಾಡ್ತಾರೆ. ಅದು ತುಂಬ ಅಂದರೆ ಇದು ಸಮಾಧಿ ಸ್ಥಿತಿಗೆ ಹೋಗುತ್ತೆ ಅಂತ ಹೇಳ್ತಾರೆ. ಅದ್ರ ಬಗ್ಗೆ ನನಗೆ ಅಷ್ಟೊಂದು ಗೊತ್ತಿಲ್ಲ, ತಿಳಿದಿದ್ರೆ ನೀವು ಕಮೆಂಟ್ ಹಾಕ್ಬೋದು. ನಮಗೆ ತಿಳಿದಿರೋದು ಇಷ್ಟು. ಈ ತಪಸ್ಸುಗಳು, ಈ ತಪಸ್ಸು ಮಾಡೋನ್ನ ಯಮ ಸತಿ, ಕಾಲ ಯಮನು ಸತಿ ಹೆದರ್ತಾನಂತೆ. ಯಾಕಂದರೆ ಇವನು ಮೂರು ರೀತಿಯಲ್ಲಿ, ಅಂದರೆ ಒಂದು ವಾಚಕ ತಪಸ್ಸಿರ್ಬೋದು, ಒಂದು ದೈಹಿಕ ತಪಸ್ಸಿರ್ಬೋದು, ಮಾನಸಿಕ ತಪಸ್ಸು ಇರ್ಬೋದು. ಈ ತಪಸ್ಸುಗಳನ್ನು ಮಾಡೋನ್ನ ಕಾಲ ಯಮನು ಸತಿ ಹತ್ರ ಬರೋಕ್ಕೆ ಹೆದರ್ತಾನೆ ಅಂತ ಹೇಳುತ್ತೆ. ಅಂದರೆ ಇವನು ಯಮನನ್ನು ಗೆದ್ದ ಅಂತ. ಋಷಿ ಮುನಿಗಳು ಅದಕ್ಕೆ ಇನ್ನೂರು, ಸಾವಿರ ವರ್ಷ, ಮುನ್ನೂರು ವರ್ಷ ಆ ಥರ ಉಳಿ ಉಳ್ ಉಳಿತಾರವರು. ದೇಹ ಯಾವುದೇ ಕಾರಣಕ್ಕೂ ಹಾಳಾಗಲ್ಲ. ಅಂದರೆ ಉಸಿರಾಟದ ಮೇಲೆ ನಿಯಂತ್ರಣ, ಆಹಾರದ ಮೇಲೆ ನಿಯಂತ್ರಣ, ಮಾತಿನ ಮೇಲೆ, ಕೋರಿಕೆಗಳ ಮೇಲೆ ನಿಯಂತ್ರಣ, ಇದನ್ನು ಸಾಧಿಸಿರ್ತಾರವರು. ಇಂಥ ಒಂದು ಯೋಗಿ ತತ್ವ ನಾರ್ಮಲ್ ಬಟ್ಟೆಯಲ್ಲಿ ಇರೋನ್ನು ನಾವು ಕಾಣ್ಬೋದು, ಅಲ್ಲಿ ಕಾವಿ ವೇಷಧಾರಿಯನ್ನಾದ್ರೂ ನಾವು ಕಾಣ್ಬೋದು. ಯಾವ ವೇಷದಲ್ಲಿ ಇರ್ತಾರೆ ಅಂತಲ್ಲ, ನಮ್ಮಲ್ಲಿ ಯಾರು ಆರೋಗ್ಯವಾಗಿ ಯಾವುದೊಂದು ಕಾಯಿಲೆ ಇಲ್ದಲೇ ಇದ್ದಾರೆ, ಯಾವ ಕಷ್ಟ ನಷ್ಟ ಪಡದೇ ಇದ್ದಾರೆ ಅಂತಂದರೆ ಅವರು ಎಲ್ಲ ರೀತಿಯಲ್ಲಿ ಪರಿಪೂರ್ಣ ಭಗವಂತನಿಗೆ ತುಂಬ ಪ್ರೀತಿ ಪಾತ್ರನಾಗಿದ್ದಾನೆ ಅಂತ. ಅಂದರೆ ಆಹಾರ ನಿಯಮ ತಪ್ಪಿದ್ರೂ ಸತಿ ದೇಹದ ಆರೋಗ್ಯ ಕೆಡುತ್ತೆ. ಹಿಂಗೆ ಇದೆಲ್ಲ ಸಮನಾಗಿ ನಾವು ಒಂದು ತಪಸ್ಸು ರೀತಿಯಾಗಿ ಜೀವನ ಮಾಡೋರು ಕೋರಿಕೆಗಳನ್ನ ಕೆಲವೇ ದಿನದಲ್ಲೇ ಅವ್ರಿಗೆ ಸುಖ ಪ್ರಾಪ್ತಿ ಉಂಟಾಗುತ್ತೆ, ಸುಖ ಮತ್ತು ಮೋಕ್ಷನೂ ಪ್ರಾಪ್ತಿಯಾಗುತ್ತೆ. ಇಂಥವ್ರಿಗೆ, ತಪಸ್ಸು ಮಾಡೋರಿಗೆ ಮೋಕ್ಷ ಮುಕ್ತಿ ಅಂತ ಹೇಳ್ತೀವಲ್ಲ. ಆದರೆ ಒಂದು ಒಳ್ಳೆ ರೀತಿಯಾಗಿ ನಾವು ಮಾರ್ಗನ ನಾವು ತೊಡಗಿಸ್ಕೊಂಡ್ರೆ ಭಗವಂತನ ನಾವು ಕೇಳಬೇಕು, ನಮಗೆ ಇಂಥ ಒಂದು ಮುಕ್ತಿ ಕೊಡು, ನನಗೆ ಮಾರ್ಗ ಕೊಡು ಅಂತ ಕೇಳಬೇಕು. ಬಯಸ್ದಲ್ಲೇ ನೀವು ನಿಮ್ಮ ಪಾಡಿಗೆ ನೀವು ಕೆಲಸ ಮಾಡ್ತಾ ಇದ್ರೂ ಅವನು ಮುಕ್ತಿ ಪಡೆಯೋಕ್ಕಾಗಲ್ಲ ಅಂತಲೂ ಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ ಹೇಳ್ತಾರೆ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾದಿ ಭವಂತು.